ಸ್ನೇಹಿತರೆ, ಬೆಂಗಳೂರಲ್ಲಿ ಸ್ಲ್ಯಾಬ್ ಮೇಲೆ, ಮನೆಯ ಸ್ಲ್ಯಾಬ್ ಮೇಲೆ ಮಾಡುವಂತಹ ತರಕಾರಿ ನೋಡಿ ಯಾವ ರೀತಿಯಲ್ಲಿ ಬಂದಿದೆ ಅಂತ. ಮೆಣಸಿನ್ಕಾಯಿ ಮನೆಗೆ ಬೇಕಾದ, ಒಂದು ಕುಟುಂಬಕ್ಕೆ ಬೇಕಾದಷ್ಟು ಮೆಣಸಿನ್ಕಾಯಿ ಆಗಿದೆ. ಟೊಮೆಟೊ ಆಗಿದೆ ನೋಡಿ. ಬಿಲ್ಡಿಂಗ್ ಮೇಲೆ 4ನೇ ಮಹಡಿಯ ಮೇಲೆ ಆಗಿರ್ತದೆ ಈ ತರಕಾರಿ ಬೆಳೆಸುವಂಥದ್ದು ನೋಡಿ. ಬದನೆ ಗಿಡ ಆಗಲೇ ಬಿಟ್ಟಿದ್ದಾರೆ, ರೆಡಿ ಆಗ್ತಿದೆ. ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಇದೆ ನೋಡಿ. ಮೆಣಸಿನ್ಕಾಯಿ, ಪುದೀನ, ಅದೇ ರೀತಿಯಲ್ಲಿ ಟೊಮೆಟೊ ನೋಡಿ. ಮೆಣಸಿನ್ಕಾಯಿ, ಮೆಣಸು, ಟೊಮೆಟೊ ಮತ್ತು ಅನಾರು, ಫ್ರೂಟ್ಸಲ್ಲೇ ಅನಾರು ಬೆಳೆದಿದ್ದಾರೆ ನೋಡಿ. ಒಂದು 4ನೇ ಮಹಡಿಯ ಮೇಲೆ ಆಗಿರ್ತದೆ ಈ ಫ್ರೂಟ್ಸ್ ಗಿಡ ಆಗಿರ್ಬೋದು ಮತ್ತು ಈ ತರಕಾರಿ ಆಗಿರ್ಬೋದು ಎಲ್ಲ ಬೆಳೆಸಿರುವಂಥದ್ದು ಬಕೆಟ್ ಒಳಗಡೆ ನೋಡಿ. 4ನೇ ಮಹಡಿಯ ಮೇಲೆ ಆಗಿರುತ್ತದೆ. ಮನಸ್ಸಿದ್ದರೆ ಎಲ್ಲಿಯೂ ಕೂಡ ನಾವು ತರಕಾರಿ ಮಾಡಬಹುದು ಎಂದು ಉದಾಹರಣೆಯೇ ಇದೆ ನೋಡಿ. ಫುಲ್ಲಾಗಿ ಬಂದಿದೆ ಬೆಂಗಳೂರು 4ನೇ ಮಹಡಿಯಲ್ಲಿ.